ನಮ್ಮ ಬಳಗ.
NHIT ಪೂರ್ವ ಯೋಜನೆ ಪ್ರೈವೇಟ್ ಲಿಮಿಟೆಡ್ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ತಿಂಗಳ ಆಚರಣೆಯಾಗುತ್ತಿದೆ. ಇಂದು ಚಳಗೆರೆ ಟೋಲ್ ಪ್ಲಾಜಾದಲ್ಲಿ ನಮ್ಮ ತಂಡವು ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ತಿಂಗಳನ್ನು ಆಚರಿಸಲು ಹರಿಹರ ಪಟ್ಟಣದಲ್ಲಿ ಒಂದು ರ್ಯಾಲಿಯನ್ನ ಆಯೋಜಿಸಲಾಗಿತ್ತು. ಉಪಕ್ರಮವು ರಸ್ತೆ ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸುವ ಮತ್ತು ಸಮುದಾಯದಲ್ಲಿ ಜವಾಬ್ದಾರಿಯುತ ಚಾಲನಾ ಅಭ್ಯಾಸಗಳನ್ನು ಉತ್ತೇಜಿಸುವ ಗುರಿಯನ್ನ ಹೊಂದಿದೆ. ಇದರ ಮೂಲ ಉದ್ದೇಶ ರಸ್ತೆ ಸುರಕ್ಷತೆ ಜಾಗೃತಿಯನ್ನ ಹರಡಲು ಹರಿಹರ ಪಟ್ಟಣದಲ್ಲಿ ರ್ಯಾಲಿಯನ್ನ ಆಯೋಜಿಸಲಾಗಿದೆ ಹಾಗೂ ಸ್ಥಳೀಯರೊಂದಿಗೆ ಸಂವಹನ ನಡೆಸುವುದು, ರಸ್ತೆ ಸುರಕ್ಷತಾ ಸಾಮಗ್ರಿಗಳನ್ನು ವಿತರಿಸುವುದು ಮತ್ತು ಸುರಕ್ಷತಾ ಚಾಲನೆಗೆ ಮಹತ್ವವನ್ನ ಉತ್ತೇಜಿಸುವುದು. ಚಳಗೆರೆ ಟೋಲ್ ಪ್ಲಾಜಾ ಸಿಬ್ಬಂದಿ ರ್ಯಾಲಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವುದು ರಸ್ತೆ ಸುರಕ್ಷತೆಗೆ ತಮ್ಮ ಬದ್ಧತೆಯನ್ನ ಪ್ರದರ್ಶಿಸುತ್ತಿರುವುದಾಗಿರುತ್ತದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಚಳಗೇರಿ ಟೋಲ್ ಪ್ಲಾಜಾದ ಮ್ಯಾನೇಜರ್ ಕೇಶವರೆಡ್ಡಿ, ಶಶಾಂಕ್ ಗುಪ್ತಾ, ಇಎಚ್ಎಸ್ ಸಂಯೋಜಕರು ಸೌರಭ್ ಕುಮಾರ್ ರೈ, ಉಪ ವ್ಯವಸ್ಥಾಪಕ ಇಎಚ್ಎಸ್ ವೀರೇಶ್ ಎಚ್ಆರ್ ಇವರು ಹರಿಹರ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಶ್ರೀಪತಿ ಗಿನ್ನಿ ಇವರನ್ನ ಈ ರ್ಯಾಲಿಯ ಮುಂದಾಳತ್ವವನ್ನ ವಹಿಸಿ ಹರಿಹರ ನಗರದ ಪಿಬಿ ರಸ್ತೆಯಲ್ಲಿ ಮೆರವಣಿಗೆ ಮಾಡೋದ್ರ ಮೂಲಕ ಸುರಕ್ಷತೆಯ ಬಗ್ಗೆ ಅರಿವು ಮೂಡಿಸಿ ಮದ್ಯಪಾನ ಮಾಡಿ ವಾಹನ ಚಲಾಯಿಸಬೇಡಿ, ಜಾಗರೂಕತೆಯಿಂದ ವಾಹನಗಳನ್ನ ಚಲಾಯಿಸಿ ಅಂತ ಹಲವಾರು ಘೋಷಣೆಗಳನ್ನ ಕೂಗುತ್ತಾ ಪ್ರಮುಖ ರಸ್ತೆಗಳಲ್ಲಿ ವಾಹನ ಸವಾರರಿಗೆ ಅರಿವು ಮೂಡಿಸಿ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟದ್ದಕ್ಕೆ ಕೃತಜ್ಞತಾಪೂರ್ವಕವಾಗಿ ಗೌರವ ಸನ್ಮಾನ ಸಲ್ಲಿಸಿದ್ರು. ವರದಿ S M Zakir, A B News Kannada, Harihara.
ಮದ್ಯಪಾನ ಮಾಡಿ ವಾಹನ ಚಲಾಯಿಸುವಾಗ ವಾಹನ ಚಲಾಯಿಸುವಾಗ ವಾಹನ ಚಲಾಯಿಸುವಾಗ.